Hi hello, welcome to your creative tailoring vijju's ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕ್ಲಾತ್ ಬಟನ್ ಶೋ ಬಟನ್ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ನಾನು ಒಂದು ಬ್ಲೌಸ್ಗೆ ಶೋ ಬಟನ್ ಮಾಡೋದಿತ್ತು, ನಿಮಗೂ ಕೂಡ ತೋರಿಸಿದ್ರಾಯ್ತು ಅಂತ ಹೇಳಿ ಆ ಬಟನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಾನು ಆಲ್ರೆಡಿ ನಾಲ್ಕು ಮಾಡಿಟ್ಕೊಂಡಿದ್ದೀನಿ. ಯಾವ ರೀತಿ ಮಾಡೋದು ಈ ಶೋ ಬಟನ್ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇದೇ ಥರ ಯೂಸ್ಫುಲ್ ವೀಡಿಯೋಸು ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ. ಈ ಥರ ಶೋ ಬಟನ್ ಮಾಡೋದಕ್ಕೆ ರಾ ಮಟೀರಿಯಲ್ ಸಿಗುತ್ತೆ, ಎಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ. ನಾವು ಟೈಲರಿಂಗ್ ಮಟೀರಿಯಲ್ಸ್ನ ತೊಗೋತಿರ್ತೀವಲ್ಲ, ಅಲ್ಲಿ ಎಲ್ಲ ಕಡೆ ಸಿಕ್ ಸಿಗುತ್ತೆ, ತುಂಬ ಕಡಿಮೆ ರೇಟಿಗೆ ಸಿರ ಸಿಗುತ್ತೆ. ನಮಗೆ ಯಾವ ಬಟ್ಟೆಯಲ್ಲಿ ಮಾಡಬೇಕು ಆ ಶೋ ಬಟನ್ನ ಅಂತೇಳಿ ಆ ಬಟ್ಟೆನ ನಾನು ಸ್ಕ್ವೇರಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೇನು ಅಳತೆ ಏನು ಬೇಕಾಗಲ್ಲ, ಆ ಬಟನ್ ಅಷ್ಟು ಹೋಗಿ ಮೇಲ್ಗಡೆ ಒಂದು ಸ್ವಲ್ಪ ಬಟ್ಟೆ ಬಂದರೆ ಸಾಕು ಅಷ್ಟೇ. ಅದೇ ನಾನು ಅಳತೆ ಮಾಡ್ಕೊಂಡಿಲ್ಲ. ನಾನು ಆ ಬಟನ್ನ ಒಳಗಡೆ ಇಟ್ಬಿಟ್ಟು ಎರಡು ಫೋಲ್ಡ್ ಮಾಡಿದ್ದೀನಿ. ಯಾಕಂದರೆ ಬಟ್ಟೆ ತುಂಬ ತೆಳ್ಳಗಿತ್ತು, ಕಾಟನ್ ಬಟ್ಟೆ ಆಗಿತ್ತು. ದಪ್ಪ ಬಟ್ಟೆ ಆದರೆ ಸಿಂಗಲ್ ಸಿಂಗಲ್ ಲೇಯರನ್ನು ಹಾಕ್ಬೋದು. ನಾನು ಡಬಲ್ ಲೇಯರ್ ಹಾಕಿದ್ದೀನಿ. ಹಾಕಿ ಅದರೊಳಗಡೆ ಫುಲ್ ನೈಸ್ ಆಗಿರೋ ಬಟನ್ ಇದೆಯಲ್ಲ ಅದನ್ನು ಹಾಕಿ ಮೇಲ್ಗಡೆಯಿಂದ ಕವರ್ ಮಾಡಿ ದಾರದಲ್ಲಿ ಕಟ್ತಾ ಇದ್ದೀನಿ. ನಾವು ಹಾಗೇನೂ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಒಳಗಡೆ ಒತ್ತಿ ಪ್ರೆಸ್ ಮಾಡ್ಬೋದು. ಒಂದೊಂದು ಸಲ ಏನಾಗುತ್ತೆ ಅಂದರೆ ಬಟ್ಟೆ ಹೊರಗಡೆ ಬಂದುಬಿಡುತ್ತೆ ಆ ರೀತಿ ಮಾಡಿದಾಗ. ಹಾಗಾಗಿ ನಾನು ಜಾಸ್ತಿ ಬಟ್ಟೆನ ತಗೊಂಡು ಒಳಗಡೆ ಅದನ್ನು ಹಾಕಿ ದಾರದಿಂದ ನಾವು ಹೂ ಕಟ್ತೀವಲ್ಲ ಆ ರೀತಿಯಾಗಿ ಕಟ್ಟಿ ಒಂದೆರಡು ಮೂರು ಕಟ್ಟನ್ನ ಹಾಕಿಬಿಟ್ಟು ಎಕ್ಸ್ಟ್ರಾ ಆಗಿರೋ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿಬೇಕು. ಜಾಸ್ತಿ ಬಿಟ್ಬಿಟ್ರೆ ಅದು ಒಳಗಡೆ ಕೂತ್ಕೊಳ್ಳೋಂಗಿಲ್ಲ ಬಟನ್. ಹಾಗಾಗಿ ಅದರೊಳಗಿರೋ ಎಲ್ಲ ಎಕ್ಸ್ಟ್ರಾ ಇರೋದು ಸ್ವಲ್ಪ ಸ್ವಲ್ಪ ಬಟ್ಟೆನ ಬಿಟ್ಟು ಎಲ್ಲ ಉಳಿದಿರೋದನ್ನ ಕಟ್ ಮಾಡಿ ತೆಗಿಬೇಕು. ಈ ರೀತಿಯಾಗಿ ನೀಟಾಗಿ ಕ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಆದಮೇಲೆ ಅದು ಒಳಗಡೆಯಿಂದ ಬಟ್ಟೆ ಇರುತ್ತಲ್ಲ, ಸ್ವಲ್ಪ ಒಳಗಡೆ ಒತ್ತಿ ಹಿಡಿದ್ರೆ ಅಲ್ಲಿ ಒಳಗಡೆ ಎಲ್ಲ ಓಪನ್ ಇರುತ್ತೆ ರೌಂಡ್ ಶೇಪಲ್ಲಿ, ಒತ್ತಿದರೆ ಅದು ಒಳಗಡೆ ಹೋಗುತ್ತೆ. ಅದ್ರ ಮೇಲಿಂದ ನಾವು ಹೋಲಿರೋ ಇನ್ನೊಂದು ಬಟನ್ ಕೊಟ್ಟಿರ್ತಾರೆ ಅದ್ರ ಜೊತೆಗೆ, ಅದನ್ನ ಮೇಲೆ ಹಾಕಿ ಒತ್ತಬೇಕು. ಆ ಬಟನ್ ಹಾಗೆ ಒತ್ತಿಬಿಟ್ರೆ ಒಂದಷ್ಟು ಕೆಲವೊಂದು ಸಲ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ನಾವು ಇದನ್ನು ಬಟ್ಟೆಗೆ ಹಾಕಿ ಹೊಲಿದು ಬಿಡ್ತೀವಿ ಬ್ಲೌಸಿಗೋ ಡ್ರೆಸ್ಸಿಗೋ, ಅದು ಒಳಗಡೆ ಕೂತ್ಕೊಂಡ್ಬಿಟ್ಟು ಮೇಲ್ಗಡೆದು ಕಿತ್ತು ಬರುತ್ತೆ. ಹಾಗಾಗಿ ಹಾಗಾಗಬಾರ್ದು ಅಂತ ಹೇಳಿ ನಾನು ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಅದು ಗ್ರಿಪ್ಪಾಗಿ ಹಿಡ್ಕೋಬೇಕು ಅಂತ ಹೇಳಿ ಜಾಸ್ತಿನೇ ಹಾಕಿ ಅದನ್ನು ಬಟ್ಟೆ ಹೊರಗಡೆ ಬರದ ಹಾಗೆ ಶೋ ಬಟನ್ ಬೇಗ ಕಿತ್ತು ಹೋಗದೆ ಇರೋ ಥರ ಇದು ಸ್ವಲ್ಪ ಕಾಪಾಡುತ್ತೆ. ಹಾಗಾಗಿ ಆ ಗ್ಲೂನ ಹಾಕಿ ಶೋ ಬಟನ್ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಕಾಟನ್ ಹಾಕಿ ಕ್ಲಾತ್ ಹಾಕಿ ಅದಕ್ಕೆ ಒತ್ತಾ ಇದ್ದೀನಿ.
ಇಷ್ಟು ಮಾಡಿದರೆ ಸಾಕಾಗುತ್ತೆ. ಆಮೇಲೆ ಇದು ಸ್ವಲ್ಪ ಪೂರ್ತಿ ಎಲ್ಲ ಒಣಗಿದ ಮೇಲೆ ನಾವು ಬ್ಲೌಸಿಗೆ ಹಚ್ತಿರ್ತೀವಲ್ಲ, ಆವಾಗ ನಾವು ಸೂಜಿಯ ಒಳಗೆ ದಾರ ಹಾಕಿ ಈಗ ಎಳಿತಿರ್ತೀವಿ, ಬ ಅದು ಎರಡು ಹೋಲ್ ಕೊಟ್ಟಿರ್ತಾರಲ್ಲ ಅದರೊಳಗಿಂದ ತಗೋತಾ ಇರ್ತೀವಲ್ಲ, ಆವಾಗ ನಾವು ಒಳಗಡೆ ಇರೋ ಬಟ್ಟೆಗೂ ಕೂಡ ಸೂಜಿಯಿಂದ ಚುಚ್ಕೊಂಡು ತಗೊಂಬಿಟ್ರೆ ಇನ್ನೂ ಸ್ವಲ್ಪ ಶೇ ಸೇಫ್ ಆಗಿರುತ್ತೆ, ಬೆಟ್ರ್ ಆಗಿರುತ್ತೆ. ನೋಡಿ, ನಾನು ಬ್ಲೌಸ್ಗೂ ಕೂಡ ಅದನ್ನ ಅಟ್ಯಾಚ್ ಮಾಡಿದೆ. ಅದು ಹಚ್ಚೋದು ಎಲ್ಲರಿಗೂ ಗೊತ್ತಾಗೇ ಆಗುತ್ತೆ ನಾರ್ಮಲಾಗಿ, ಅದಕ್ಕೆ ಅದನ್ನು ತೋರ್ಸೋಕ್ಕೆ ಹೋಗಲಿಲ್ಲ. ಈ ರೀತಿ ಬ್ಲೌಸ್ ರೆಡಿ ಆಗಿದೆ.